ಸ್ಟಾರ್ಟ್ ಮಾಡಿ ಅದೇ ಇವತ್ತು ಅಂದ್ರೆ ಟೋಟಲ್ ಏಳು ಜನ ನಾಮಿನೇಷನ್ ಮಾಡಿದ್ರಿ ಒಂದು ನಿಪ್ಪಾನಿಂದ ಅನ್ನಸಾಬ್ ಜೊಲ್ಲೆ ಅವ್ರಿ ರಾಯಬಾಗ್ ದಿಂದ ಅಪ್ಪ ಕುಲ್ಗೋಡೆ ಅವ್ರಿ ಕೆರಗಟ್ಟಿಂದ ವಿಶ್ವಾಸ ವೈದ್ಯವ್ರಿ ಸೌದತ್ತಿಂದ ವಿರೂಪಾಕ್ಷಿ ಮಮ್ಮಿಯವ್ರಿ ಬೈಲೂರಿಂದ ಮಂತ್ರೇಶ್ ದೊಡ್ಡಗೌಡ್ರವರು ಚಿತ್ತೂರಿಂದ ವಿಕ್ರಮ್ ಇಲಾಂಗರ್ ಖಾನಾಪುರದಿಂದ ಅರವಿಂದ್ ಪಾಟೀಲ್ ಇವತ್ತು ಟೋಟಲ್ ಏಳು ಮಂದಿ ನಾಮಿನೇಷನ್ ಮಾಡಿದಿರಿ ಇನ್ನು ಆರು ಜನನು ಹನ್ನೊಂದನೇ ತಾರೀಕು ಮಾಡ್ತಾರೆ ಅಂದ್ರೆ ಟೋಟಲ್ ನಾವು ಹದಿಮೂರು ಸೀಟ್ಗೆ ಇಲೆಕ್ಷನ್ ಇದ್ರಿ ಇವತ್ತೇಳು ಅವತ್ತು ಆರು ಅಂದ್ರೆ ಹದಿಮೂರು ಸೀಟ್ಗೆ ನಾವು ಇಲೆಕ್ಷನ್ ಮಾಡ್ತಾಯಿದ್ವಿ ಅದಕ್ಕೆ ಇವತ್ತೆಲ್ಲರೂ ನಾವು ಅಂದ್ರೆ ಮೊದಲೇ ಮಾತಾಡ್ಕೊಂಡು ಇವತ್ತು ಹನ್ನೊಂದು ಮಾಡೋದು ಡಿಸೈಡ್ ಮಾಡಿದ್ರಿ ಏಳು ಜನ ನಿಂತರು ಟೋಟಲ್ ಹದ್ ಮೂರು ಜನ ನಮ್ ಪ್ಯಾನೆಲ್ ನಾವು ನಿಲ್ಲಿಸ್ತೇವೆ ಬಹುಶಃ ಈಗ ಅಂದ್ರೆ ನೋಡಕ್ ಇಟ್ಟಿರಲಿಲ್ಲ ಈ ಸಲ ಬಿ ಸಿ ಸಿ ಬ್ಯಾಂಕ್ ಬಗ್ಗೆ ಬಹಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರ ವಿರೋಧ ಆಗ್ತು ಇಲ್ಲೂ ಗೊತ್ತಿಲ್ಲ ರೀ ನೋಡೋಣ ಹನ್ನೊಂದ್ ತಾರೀಕಿಗೆ ಮೂರು ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತಿ ಇನ್ನು ಕೆಲವೊಂದು ಯಾಕಂದ್ರೆ ಅವತ್ತು ಹನ್ನೊಂದ್ ತಾರೀಕು ಮೂಡಲಿಗೆ ಮಾಡ್ತಾ ಇದ್ರಿ ಗೋಕಾಕ್ ಮಾಡ್ತಾ ಇದೀವಿ ಆಮೇಲೆ ನಮ್ದು ರೀ ಆಮೇಲೆ ಬೆಳಗಾವಿ ಐತಿ ಆಮೇಲೆ ಅದರ್ಸ್ ಮಾಡ್ತೀವಿ ಆಮೇಲೆ ಹುಕ್ಕೇರಿ ರೀ ಅಂದ್ರೆ ಹದಿಮೂರ ತಾರಿಗೆ ನೋಡಿನ ಎಲ್ಲಾರು ಕೂಡ್ರಿ ಅಂದ್ರೆ ಪ್ರಯತ್ನ ನಡೆದಿತ್ತು ಸರಿ ಏನು ಚುನಾವಣೆ ನಾವು ಎಲ್ಲರಿಗೂ ರೆಡಿ ಅದ್ರಿ ನಿಮ್ಗೂ ರೆಡಿ ಇದೆ ಚುನಾವಣೆ ಅದಕ್ಕೂ ರೆಡಿ ಅದ್ವಿ ಸೊ ಬಟ್ ಈ ಸದ್ಯ ಮೇಲ್ ನೋಡಕ್ಕ ಚುನಾವಣೆ ಆಗೋ ಲಕ್ಷಣ ಅದಾವೆ ಚುನಾವಣೆ ಆಗ್ತಾವೆ ಇನ್ನು ಆಗಿಲ್ಲ ಹುಟ್ಟೇರಿ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದ್ರೆ ಅವರ ಕ್ಯಾಂಡಿಡೇಟ್ ಆದ್ರೆ ಮುಡುಲಿ ಆಗಿಲ್ಲ ಗೋಕಾಕ್ ಆಗಿಲ್ರಿ ಬೆಲ್ಗಾಮ್ ಆಗಿಲ್ಲ ಅದರ್ಸ್ ಆಗಿಲ್ಲ ಸೊ ಅದನ್ನ ಆಮೇಲೆ ಫೈನಲ್ ಈಗ ಅದ್ರ ಹನ್ನೊಂದ್ ತಾರೀಕು ಗೊತ್ತಾಗ್ತಿಲ್ಲ ಹನ್ನೊಂದ್ ತಾರೀಕು ಹೇಳ್ತಿಲ್ಲ ಯಾಕಂದ್ರೆ ಇನ್ನು ಚರ್ಚೆ ನಡೆದೈತ್ರಿ ಉಸ್ತುವಾರಿ ಮಂತ್ರಿ ಅವ್ರ ಬೆಂಗಳೂರು ಬಂದ್ ಕೂಲಿ ಅಂದ್ರ ಮುಡುಲಿ ಇರಬಹುದು ಗೋಕಾಕ ಬೆಳಗಾವಿ ಎಲ್ಲ ಚರ್ಚೆ ಮಾಡಿ ನಿಮಗೆ ಹನ್ನೊಂದು ತಾರೀಕು ಒಂದು ಹನ್ನೊಂದು ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರಿ ಹೇಳ್ತೀವಿ ಇಲ್ಲ ನಾನು ಮೊದಲು ಹೇಳಿನಲ್ಲ ರೀ ಸೊ ಚುನಾವಣೆ ಆಗಬೇಕು ಎಲ್ಲರೂ ಮತದಾರ ಹೋಗಿ ಭೇಟಿ ಆಗಬೇಕು ರಿಕ್ವೆಸ್ಟ್ ಮಾಡೋಕೆ ಇಪ್ಪತ್ತು ವರ್ಷ ಗಂಟಲಿ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ಲ ರೀ ಅದಕ್ಕೆ ಎಲ್ಲರೂ ಅಂದ್ರೆ ಮತದಾರಿಗೆ ಹೋಗಿ ಭೇಟಿ ಆಗಬೇಕು ಹೇಳಬೇಕು ಅವ್ರ ಕಷ್ಟ ಸುಖ ಕೇಳಬೇಕು ಇದು ಒಳ್ಳೆ ಬೆಳವಣಿಗೆ ಚೆನ್ನಾಗಿ ಸಮಾಜದಲ್ಲಿ ಎಲೆಕ್ಷನ್ ಆಗ್ಲಿ ಅಂತ ನಮ್ದೆಲ್ಲ ಆಸೆ ಇದೆ ಆಕಾಂಕ್ಷಿಗಳ ಅದರೊಳಗೆ ಐದಾರು ಜನ ಅದಾರು ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದ್ ಕ್ಯಾಂಡಿಡೇಟ್ ನಾವು ಹನ್ನೊಂದು ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತೇವೆ ಇಲ್ಲ ಬಹಳ ಜನ ಆರೇಳು ಜನ ಆಕಾಂಕ್ಷಿ ಆದ್ರಿ ಅದ್ರ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದ್ ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ ಚುನಾವ್ ನಿಂತಾಗ್ರೆ ಎಲ್ಲಾರು ಗೆಲ್ಬೇಕಂತ ನಿಂತಾರ ತೋಲ್ಬೇಕ ಯಾರು ನಿಲ್ಲೋದಿಲ್ಲ ನಾವ್ ಅಂದ್ರೆ ಫೈಟ್ ಮಾಡ್ತಿವಿ ಬಟ್ ಎಲ್ಲರೂ ನಾವ್ ವಿನ್ ಆಗು ಎಲ್ಲ ನಮಗ ಅಂದ್ರೆ ವಿಶ್ವಾಸ ಐತಿ ಗೆಲ್ತವ್ರಿ ಕ್ಷೇತ್ರಗಳಲ್ಲಿ ಸೊ ನಿಷ್ಠಿ ಚುನಾವಣೆ ಹೇಳಿ ಒಂದ್ ಕಡೆ ಜಿದ್ದಾದಿ ಚುನಾವಣೆ ಆಗ್ಬೋದು ಕೆಲವೊಂದ್ ಕಡೆ ನಾಲ್ಕೆ ವ್ಯವಸ್ಥೆ ಚುನಾವಣೆ ಆಗ್ಬೋದು ಕೆಲವೊಂದ್ ಜನ ಅನ್ಬೋದು ಏ ಅನ್ನ ಪೋಜ್ ಮಾಡಕ್ ಬಿಡದ್ ಇಲೆಕ್ಷನ್ ಅಂತ ಹೇಳಿ ಇಲೆಕ್ಷನ್ ಮಾಡಿಸ್ಬೋದು ಆವಾಗ ನಾಮಕೆ ವ್ಯವಸ್ಥೆ ಇಲೆಕ್ಷನ್ ಒಂದ್ ಕಡೆ ಜಿದ್ದಾದಿದ್ದೇ ಆಗ್ತೈತ್ರಿ ಬಟ್ ಎಲ್ಲಾ ಕೂಡಿ ಒಳ್ಳೆ ಜನ ಡಿ ಸಿ ಸಿ ಬ್ಯಾಂಕ್ ಆಯ್ಕೆ ಬಂದ್ ಸೊ ಮುಂದಿನ ದಿನ ಐದು ವರ್ಷ ಒಳ್ಳೆ ಆಡಳಿತ ನಡೆಸಿ ಈ ಭಾಗದಲ್ಲಿ ರೈತರಿಗೆ ಸಾಮಾನ್ಯ ಜನಕ್ಕೆ ಒಳ್ಳೇದ್ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಮ್ ಗುಂಪಡೆಯಿಂದ ನಾವ್ ಮಾಡ್ತಾರೆ ಅಂದ್ರೆ ಒಂದು ಅಂದ್ರೆ ಬಹಳ ಜನ ಏನೈತ್ರಿ ಪಿಸಿಸಿ ಬ್ಯಾಂಕ್ ಡೈರೆಕ್ಟ್ ಆದ್ರ ಮುಂದೆ ಎಮ್ ಎಲ್ ಎ ಅಂತ ಹೇಳಿ ಆಸೆ ಇರ್ತಾವ್ರಿ ಅಥವಾ ಮಾಜಿ ಶಾಸಕರು ಮತ್ತ ಅವ್ರ ಇನ್ನೂ ಎರಡ್ ಸಾವಿರ ಇಪ್ಪತ್ತೆಂಟು ಈ ತರ ಮುಖಾಂತರ ಆರ್ಗನೈಸ್ ಮಾಡ್ಬೇಕಂತ ಇರ್ತೈತಿ ಇದೊಂದು ಉದ್ದೇಶ ಇದನ್ನ ಬಿಟ್ಟು ಇನ್ನು ಕೆಲವೊಂದು ಜನಕ್ಕೆ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾಲ್ಕು ದಿನದ ಮೊದಲೇ ಪ್ರಚಾರ ಶುರು ಆಯ್ತಲ್ಲ ರೀ ಏನೋ ಐತೆ ಅನ್ನತಾರ ಅದಕ್ ತಮ್ಮ ಮುಖಾಂತರ ಏತನು ಇಲ್ಲಿ ಟಿ ಎ ಡಿ ಎಫ್ ಬಿಟ್ ಏನೂ ಅದಕ್ಕಂತ ದೊಡ್ಡದ ಏನೂ ಇಲ್ಲ ದಯಮಾಡಿ ಎಲ್ಲಾರು ಕಾಂಪಿಟೇಷನ್ ಬಾಳ ಮಾಡುವ ನನ್ ವಿನ ಈಗ ನಾವೆಲ್ಲ ಒಂದು ಪ್ರೆಸ್ಟೇಜು ಒಂದು ನಮ್ಮ ಗುಂಪು ಅಧಿಕಾರ ಹಿಡ್ಬೇಕಂತ ಈ ಉದ್ದೇಶ ಮಾಡಿ ಅದಕ್ಕೆ ಹೆಚ್ಚು ಕಮ್ಮಿ ಮಾಂತೇಶ್ವರ ಇದ್ರಿ ಇವ್ರು ಇದಾವ್ ಟಿ ಎ ಡಿ ಎಫ್ ಏನು ಇಲ್ರಿ ಅದಕ್ಕೆ ನೋಡಿ ದಯಮಾಡಿ ಎಲ್ಲರಿಗೂ

ಅವ್ರಿಗೆ ಬರಬಾರ್ದು ಆ ಉದ್ದೇಶ ಏನು ಇಲ್ಲ ಎಲ್ಲರಿಗೂ ಅವ್ರ ಹೆಚ್ಚು ಅಭ್ಯಾಸ ಐತಿ ಹೆಚ್ಚು ನಾಲೆಜ್ ಐತಿ ಅವ್ರಗಿಂತ ಒಳ್ಳೆ ದೃಷ್ಟಿಯಿಂದ ಇಷ್ಟ ಬರೀ ಒಂಬತ್ತು ತಿಂಗಳಲ್ಲಿ ನಾವ್ ಅದನ್ನ ಆಟ ಇಟ್ಟು ಚೆನ್ನಾಗಿ ಕೊಟ್ಟಿದ್ದೇವಂದ್ರೆ ಸುಮಾರು ಎರಡ್ ಕೋಟಿ ಡಿಪಾಸಿಟ್ ಹೆಚ್ಚಾಗ್ಯದ ಐದ್ ಕೋಟಿ ಇದೆ ಪ್ರಾಫಿಟ್ ಕೂಡ ಹೆಚ್ಚಾಗ್ಯದ ಮತ್ತು ಹಲವಾರು ಕಡೆ ಉಳಿತಾಯ ಕೂಡ ಮಾಡಿದೇವು ಅಲ್ಲ ಸಂಘ ಮಾಡಕ್ ನನಗೂ ಬುದ್ಧಿ ನಾನು ಒಳ್ಳೆಯವ್ರ ಸಂಘಾನ ಮಾಡಿದೆ ಅವ್ರ ಮೊದಲು ಕಲ್ಕೋಲ ನಾನು ಹೇಳ್ತೀನಿ ಅವ್ರ ಮೊದಲು ಕಲ್ಕೋಲ್ವಾ ಅಲ್ಲ ಅಲ್ಲ ಅಂತ ನಾವು ಅಂತ ಯಾರಪ್ಪನ ಅಷ್ಟೇ ಅಲ್ಲ ರೈತರ ಆಸ್ತಿ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ರೈತರು ಜನತೆ ಆಸ್ತಿ ಅದು ಅದನ್ನ ಒಳ್ಳೆ ಮಾಡಗೋಸ್ಕರ ಬಂದ್ ಹೊರದೇನಲ್ಲ ಈ ಕನೆಕ್ಟಿವಿಟಿ ಯಾಕೆ ಎಲ್ಲರೂ ಎಮ್ ಎಲ್ ಎಂ ಎಲ್ ಸಿ ಬರೋದು ಬರ್ತಾ ಇದಾರೆ ಅಂತೀನಿ ಈಗ ನೋಡಿ ರೈತರ ಕನೆಕ್ಟಿವಿಟಿ ಹೆಚ್ಚೊಂದು ಆಗ್ತದ ತುಂಬ ಎಲ್ಲರೂ ಇಲ್ಲಿ ಬರ್ಬೇಕಂತಾರೆ ಒಂದು ರಾಜಕೀಯ ಫ್ಯೂಚರ್ ಉತ್ತಮ ಪಾಟೀಲ್ ಅವರು ಕಡೆ ಎಲ್ಲಾರು ಮಾಡ್ತಾ ಇದ್ದಾರೆ ಯಾರೇನ್ ಬೇಡ ಸ್ವತಂತ್ರದ ಏನು ನಡೆಯಲ್ಲ ಸ್ವತಂತ್ರ ಏನೂ ಇಲ್ಲ ಏನಲ್ಲ ಎಲ್ಲ ನಮ್ದು ಕನೆಯಲ್ಲಿ ಒಂದೇ ಅದೇ ಎಲ್ಲರೂ ಕೂಡ ಒಂದ್ ಅದೇನು ಪ್ರಶ್ನೆ ಸಂಸದ ಏನ್ ಪ್ರಶ್ನೆ ಕೊಡುದಿಲ್ಲ ನಿನ್ನೆ ರಮೇಶ್ ಕತ್ತಿ ಅವರು ಡೆಲಿಗೇಟ್ಸ್ ಏನಾದ್ರು ಚುನಾವಣೆಯಲ್ಲಿ ಭಯ ಇದೆ ಇರ್ಬೋದು ಅನ್ಸರ್ ಅದಕ್ಕಂತ ಮಾಡಿರ್ಬೋದು ಅನ್ಸರ್ ಸಾಧ್ಯ ಇಲ್ಲ ಅದು ಹಾಗಾಗಿ ಸಾಧ್ಯ ಇಲ್ಲ ಮನ್ ಹುಕ್ಕೇರಿ ತಾಲೂಕ್ ಇಲೆಕ್ಟ್ರ ಸೈಡ್ ಒಂದ್ ತಾಲೂಕ್ ಸೀಮಿತವಾದಂತ ಚುನಾವಣೆ ಇದೆ ಇದು ಜಿಲ್ಲೆಯಲ್ಲಿ ಇದು ಅವ್ರದು ನಮ್ದು ಬರದಲ್ರಿ ನಮ್ದಾದಂತ ಎಲ್ಲಾ ಬೆಂಬಲ ಗುಂಪು ಐತಿ ನಾವೆಲ್ಲ ನಿಟುಗಳಿವಿ ಸೊ ಅದನ್ನ ಬಿಂಬಿಸಿದ್ರೆ ನಾ ಏನ್ ಮಾಡಕ್ ಆದ್ರ ನಾವೆಲ್ಲ ಮೊದಲು ಒಂದ್ ಎಲ್ಲಾನು ವಿಶ್ವಾಸ ಮಾಡ್ಬೇಕಂತ ಹೇಳಿ ಆದ್ರೆ ಅವ್ರು ಹೇಳತ್ತಲ್ಲ ಕತ್ತಿ ಜಾರಕಿಹೊಳಿ ಆಗುದಿಲ್ಲ ಸೊ ಅಂದ್ರೆ ಎಲ್ಲಾರು ದೃಷ್ಟಿಯಿಂದ ಅಂದ್ರೆ ಚುನಾವಣೆ ಆಗ್ತೈತೆ ಅದು ಯಾರ ಒಬ್ಬರ ಚುನಾವಣೆ ಮಾಡೋದಿಲ್ಲ ನಾ ಏನೆಲ್ಲಾರು ಬ್ಯಾಂಕ್ ದೃಷ್ಟಿಯಿಂದ ರೈತರು ಗ್ರಾಹಕರು ನೌಕರ ಇಟ್ಕೊಂಡು ಗಮನದಲ್ಲಿ ಗಮನಿಸ್ತಾ ಇದೆ ಎಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಆಗಿ ಚುನಾವಣೆ ಮಾಡ್ತಾ ಇದ್ದಾರೆ ನಿರ್ದೇಶಕರ ಚುನಾವಣೆ ಆದ್ಮೇಲೆ ಅಧ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಮೀಕರಣ ಬದಲಾವಣೆ ಆಗುತ್ತೆ ಇಲ್ಲ ಇದು ಈ ಚುನಾವಣೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡತ್ತೆ ಓ ಆ ಪಾರ್ಟಿ ಇರೋದಿಲ್ಲ ಎಲ್ಲ ಪಾರ್ಟಿ ಅವ್ರು ಕೂಡಿರ್ತಾರೆ ನಾವು ಅಂದ್ರೆ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಮ್ ಇ ಎಸ್ಸು ಎಲ್ಲ ಕೂಡಿ ಮಾಡತ್ತವ ಅವರು ಹಂಗೆ ಮಾಡ್ತಿರ್ ಅದಕ್ಕೆ ತಪ್ಪಂತ ಅನ್ನೋದಿಲ್ಲನಾರೇ ಅವರು ಎಲ್ಲ ಕೂಡಿ ಹಂಗೆ ಮಾಡ್ತಿರ್ತಾರೋ ಅದಕ್ಕೆ ಇದನ್ನ ಅದು ಆಗೋದಿಲ್ಲ ಮತ್ತೆ ನೀವು ಹೇರಲ್ಲ ಚುನಾವಣೆ ಮುಗಿದ ನಂತರ ಯಾವುದು ಬದಲಾವಣೆ ಏನೂ ಆಗೋದಿಲ್ಲ ನಮ್ ನಮ್ಮದೆಲ್ಲ ಅಂದರೆ ಬದಲಾವಣೆ ಯಾವ್ದು ಏನು ನಾವು ಗುಂಪೈತಲ್ಲ ಇದು ಹಿಂಗೆ ಗಟ್ಟಿ ಆಗಿರ್ತೈದ್ರಿ ಯಾವುದು ಬದಲಾವ್ರು ನಿರೀಕ್ಷೆ ಮಾಡಿದಾರೋ ನಿರೀಕ್ಷೆ ಚೋಳು ಆಗ್ತೈತಿ ಖಂಡಿತ ಈಗ ಹೇಳ್ಬಿಟ್ಟಿದ್ರೆ ಇನ್ನು ಬರದ್ ಕೊಡಂದ್ರೆ ಅದನ್ನು ಕಟ್ ಕಟ್ಟಲ್ಲ ಯಾರು ಬೇಡ ಅಂದ್ರೆ ಚಲೋ ಆತ ಕಟ್ ನಮ್ ನಮ್ ಹೋರಾಟ ನಮ್ ನಾವು ಮಾಡಿದ್ವಿ ಫೈಟ್ ಅವ್ರು ಮಾಡ್ಲಿ ಅದಕ್ಕೆ ಅದಕ್ಕೆ ನೋಡ್ರಿ ಅವರೆಲ್ಲ ಸ್ಟೇಟ್ಮೆಂಟ್ ಕೊಡ್ತೀವಿ ಎಲ್ಲ ಮಾಡಕ್ ಆಗಲ್ಲ ಅವ್ರು ರಾಜಕೀಯವಾಗಿ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಕಟ್ಟಕ್ ಅವ್ರಿಗೆ ಯಾರು ಬೇಡ ಅಂತ ರೀ ಮಾಡ್ತಾವ್ ಅವ್ರ್ ಕಟ್ಟಕ್ ಮಾಡ್ಲಿ ನಾವು ಓಡಾಕ ಪ್ರಯತ್ನ ನಾವು ಮಾಡ್ತೇವಲ್ಲ ಮಾಡ್ತೀವಿ ಅಲ್ಲ ಆದ್ರೂ ನಿಮ್ಗೆ ಹೇಳ್ತಾರೆ ನಾ ಹದ್ಮೂರ್ ಸೀಟ್ ಚುನಾವಣೆ ಮಾಡತ್ತೆ ಚಿಕ್ಕೋಡಿಗೆ ನಮ್ಗೆ ಸಂಬಂಧ ಇಲ್ಲಾರ ಅಲ್ಲಿ ಮೋಸ್ಟ್ಲಿ ಉಸ್ತುವಾರಿ ಮೇಲೆ ಸತೀಶ್ ಜಾರಕೋಳಿ ಪ್ರಭಾಕರ್ ಕೋರೆ ಸಾಹುಕಾರ್ ಏನ್ ಡಿಶನ್ ಕೂತಾರೆ ಅವ್ರಿಗೆ ಬಿಟ್ಟದ ಆಮೇಲೆ ಅತನಿಗೆ ಆಗೋ ಈಗ ನಮ್ದು ಯಾವ ನಾವು ಕ್ಯಾಂಡಿಡೇಟ್ ನಾ ಏನಲ್ಲ ಹದ್ಮೂರು ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ ಹಾಕಿದ್ವಿ ಆ ಮೂರು ತಾಲೂಕಿಗೆ ಅಂತ ನಾವು ಇದು ಮಾಡೋದಿಲ್ಲ ಸೊ ಅದು ನಮಗೆ ಸಂಬಂಧವಿಲ್ಲದೆ ಆಮೇಲೆ ಇನ್ನೊಂದು ಕೆಲವೊಂದು ಬ್ಯಾಂಕಿನ ವಿಚಾರ ಸಂಬಂಧಪಟ್ಟಂಗ್ರೆ ಹನ್ನೊಂದು ತಾರೀಕು ಡಿಟೇಲ್ ಪ್ರೆಸ್ ಕಾನ್ಫರೆನ್ಸ್ ನಾವೆಲ್ಲ ಕೂಡಿ ಮಾಡ್ತೀವಿ ಅಂದರೆ ಬ್ಯಾಂಕಿನ ಕೆಲವೊಂದು ವಿಚಾರ ಹೇಳಬೇಕು ಕ್ಲಾರಿಫೈ ಮಾಡಬೇಕಾಗಿದೆ ಬ್ಯಾಂಕು ಮತ್ತೊಂದು ವಿಚಾರ ಇದನ್ನು ಹೇಳ್ತೀವಿ ರಾಜಕೀಯವಾಗಿ ಅಂದಿನ ಮಾತಾಡಕ್ ಹೋಗುದಿಲ್ಲ ಅಕ್ಟೋಬರ್ ಹತ್ತೊಂಬತ್ತ ಚುನಾವಣೆ ಬಗ್ಗೆ ಮಾತಾಡಿದ್ವಿ ಅದ ಬ್ಯಾಂಕಿನ ಬಗ್ಗೆ ಮತ್ತೊಂದು ಹನ್ನೊಂದ್ ತಾರೀಕು ಡೀಟೇಲ್ ಆಗಿ ಹೇಳ್ತೇವೆ ಖಂಡಿತ ಮಾಡಿದ್ರೆ ನಿಮ್ಗೆ ಒಂದು ಆಶ್ವಾಸ ಪಡ್ತೀನಿ ನಾವೆಲ್ಲ ಏನು ಒಂದು ಗುಂಪಾಗಿರಲಿಲ್ಲ ನಾವು ಬಹುಮತ್ ಮಾಡ್ಕೋತೀವಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದು ಆಗತ್ತೆ ನೂರಕ್ ನೂರ ಆಗ್ತದೆ ಯಾಕಂದ್ರೆ ನಾವೇನು ಬಾಳ ಹತ್ರ ನಮ್ಗೆ ಏನ್ ಆದ್ರೆ ನಾವ್ ಏನ್ ಬಾಳ್ ಹೇಳ್ತಲ್ಲ ಅಷ್ಟ್ ನಾಲ್ಕು ವರ್ಷ ನಾಲ್ಕು ತಿಂಗಳು ಬಹಳ ಫೀಡ್ ವರ್ಕ್ ಮಾಡಿದವ್ರಿ ಜನಕ್ಕೆ ಅಪ್ರೋಚ್ ಆಗಿದ್ವು ಎಲ್ಲರಿಗೂ ವಿನಂತಿ ಮಾಡ್ಕೊಂಡು ನಮಗ್ ಸಂಪೂರ್ಣ ವಿಶ್ವಾಸ ಐತಿ ಜನ ನಮ್ ಪ್ಯಾನೆಲ್ ಗೆಲ್ಲಿಸ್ತಾರ ಬಹುಮತ್ ಕೊಡ್ತಾರೋ ಮುಂದ್ ಐದು ವರ್ಷ ಒಳ್ಳೆ ಆಡಸ್ತಾರೆ ಹುಕ್ಕೇರಿ ಅಲ್ಲ ಹುಕ್ಕೇರಿ ಫೈಟ್ ಮಾಡ್ತಾರೆ ಯಾಕಂದ್ರೆ ನೋಡ್ರಿ ಚುನಾವಣೆ ಅಂದ ನಂತರ ಎಲ್ಲರೂ ನಿಂತವ್ ಆಸೆ ಆಸೆತೈತೆ ನಾವು ಗೆಲ್ಬೇಕ ಅವ್ರು ಚುನಾವ್ ಹುಕ್ಕೇರಿ ಕ್ಯಾಂಡಿಡೇಟ್ ಹಾಕಿದ್ವಿ ಫೈಟ್ ಮಾಡ್ತೀವಿ ಆಮೇಲೆ ಜನ ಏನ್ ನಿಶಂತೂ ನಿರ್ಧಾರ ಮಾಡ್ತಾರ ಒಂದ್ಕಡೆ ಸ್ಪರ್ಧೆ ನನಗ್ ಗೊತ್ತಿಲ್ಲ ಅವ್ರು ಯಾಕಂದ್ರೆ ಆ ತರ ಯಾಕಂದ್ರೆ ಅವ್ರ ಒಬ್ಬರೇ ಹುಕ್ಕೇರಿಗೆ ಮಾಡ್ತಾರೋ ಬೇರೆ ಕಡೆ ಹೋಗ್ತಾರೋ ಅದ್ ಅವ್ರಿಗೆ ಬಿಟ್ಟಿದ್ರೆ ನಮಗೆ ಸಂಬಂಧ ಇಲ್ಲ ಅವ್ರ ಹೆಂಗ್ ತೋದ್ ತಗೋಲಿ ನಾವ್ ನಮ್ದು ಹದಿಮೂರು ಕ್ಯಾಂಡಿಡೇಟ್ ನಾವ್ ಫೋಕಸ್ ಮಾಡೋರು ಮೂರ್ ಕಡೆ ಅಂತ ನಾವ್ ತಲೆ ಕೆಟ್ಟಲ್ರಿ ಆಲ್ರೆಡಿ ಎಲ್ಲ ಮುಗಿಸ್ಬಿಟ್ಟಿದ್ರಿ ಒಟ್ಟೆ ನಿಮ್ಮ ಮುಖಾಂತರ ರೈತರಿಗೆ ಯಾರು ಹೆದರಾಕ್ ಹೋಗ್ಬಾರ್ರಿ ಸೊ ಏನ ಬ್ಯಾಂಕ್ ಬಗ್ಗೆ ಅಪಪ್ರಚಾರ ಮಾಡಿದ್ರು ಬ್ಯಾಂಕ್ ಗಟ್ಟಿಯಾಗಿರ್ತೈತಿ ಬ್ಯಾಂಕ್ ಅದೊಂದು ನಿಮಗೆ ಯಾಕಂದ್ರೆ ಇಷ್ಟ ಗಟ್ಟಿಯಾಗಿರ್ತೈತಿಲ್ಲ ಯಾರು ಡಿಪಾಸಿಟ್ರು ಅಂದ್ರ ರೈತರು ಎಂಪ್ಲಾಯ್ಗಳು ಯಾರು ಹೆದರಾಕ್ ಹೋಗ್ಬಾರಿ ಅವ್ರಿಗೆ ಚಲೋ ಆಡಳಿತ ನಡೆಸಿ ತೋರಿಸ್ತೀವಿ ಅಲ್ಲ ಹೋಗ್ಬೋದವ್ರಿ ಯಾಕಂದ್ರೆ ಸ್ವತಂತ್ರ ಐತೆ ಅವ್ರಿಗೆ ರೀ ಯಾಕಂದ್ರೆ ಅವ್ರಿಗೆ ಈಗ ನಮ್ ಕ್ಷೇತ್ರಕ್ಕೆ ಬರಬೇಡ್ರಿ ಬರ್ಬೋದು ಹೋಗಬಹುದು ಮಾಡ್ಲಾ ಅವ್ರಿಗೆ ಒಳ್ಳೇದಾಗ್ಲ ನೋಡಿ ಈಗ ನನಗೆ ಅನ್ಸೋದಿಲ್ಲ ಯಾಕಂದ್ರೆ ನೋಡ್ರಿ ಒಂದೊಂದ್ ವಿಷಯಗಳು ಎಲ್ಲಾರ ಚರ್ಚೆಕ್ ಬಂದಿರ್ತಾವ್ರೆ ಅಂದ್ರ ಅದನ್ನ ಅಂದ್ರೆ ಈ ಪೊಲಿಟಿಕಲ್ ಪಾರ್ಟಿಗಳು ಒಂದ್ ಸಣ್ಣ ವಿಷಯ ದೊಡ್ಡ ಮಾಡ್ತಿದಾರೆ ನನಗೆ ನಂಗೆ ಆಗೈತೆ ಅನ್ಸುದಿಲ್ಲ ರೀ ಅವ್ರು ಯಾಕೆ ಸ್ಟೇಟ್ಮೆಂಟ್ ಗೊತ್ತಿಲ್ಲ ಅವ್ರು ಕ್ಲಾರಿಫೈ ಮಾಡ್ಬೋದು ಅವ್ರು ಚಲೋ ಆತನೇನ ಆಗಿಲ್ಲರಿ ಬಟ್ ಮುಂದೆ ಆಡಳಿತ ನಾವು ಗೆಲ್ತಿವಿ ಹತ್ತೊಂಬತ್ತು ತಾರೀಕು ನಿಮ್ಗೆ ಒಳ್ಳೆ ಸುದ್ದಿ ಹೇಳ್ತೀವಿ ನಿಮಗೆಲ್ಲ ಖುಷಿ ಕೊಡ್ತೀವಿ ಬಟ್ ಇಡೀ ಜಿಲ್ಲೆ ಜನತೆಗೆ ದೇವ್ರ ಒಳ್ಳೇದ್ ಮೇಲೆ ಇಷ್ಟ ಬೇಕು ಇಲ್ಲ ಅದು ಹುಕ್ಕೇರಿ ಎಲೆಕ್ಷನ್ಸ್ ಇರ್ಬೋದು ಈಗ ಆದ ನಂತರು ಭಾಳ ಮಾತಾಡಿದ್ದಾರೆ ಹದಿನೈದು ದಿವಸನಾಗೆ ನಾವೆಲ್ಲ ನೋಡಿದಿರ ಈಗ ನಾವು ಆ ಥರ ಮಾತಾಡೋಕ್ಕೆ ಹೋಗೋದಿಲ್ಲ ಆದರೆ ಸುಮ್ಮನೆ ಇರೋಕ್ಕಾಗೋದಿಲ್ಲ ನಮಗೆ ಅಂದರೆ ನಾವು ಮಾತಾಡೋದಿಲ್ಲ ನಮಗೂ ಕಾನೂನು ಚೌಕಟ್ಟಿನ ಏನು ಮಾಡಬೇಕು ಆ ಹೋರಾಟದಾಗೋಗ್ರೆ ನಾವು ಇನ್ನೊಬ್ಬರನ್ನ ಬೇಯ್ದು ಇದು ಮಾಡೋದಿಲ್ಲ ಆದರೆ ನೀವು ಹೇಳಿದ್ ಭಾಳ ಸೀರಿಯಸ್ ನಾವು ತಿಂಕ್ ಮಾಡತ್ತೀವಿ ಹದಿನೈದು ದಿವಸದ್ದು ಆದರೆ ದೀಪಾವಳಿ ಮುಗಿದ ನಂತರು ಅದನ್ನ ಕಾನೂನು ಹೋರಾಟ ಮುಖಾಂತರ ಉತ್ತರ ಕೊಡ್ತಾರೆ ಮಾಡಿದ್ದಾರೆ ಅದನ್ನೆಲ್ಲ ದೀಪಾವಳಿ ಅಂತಾರೆ ಕಾನೂನು ಹೋರಾಟ ಮುಖಾಂತರ ಅದಕ್ಕೆ ಉತ್ತರ ಕೊಡ್ತಾರೆ ಅಲ್ಲ ಎಲ್ಲ ನಾವೆಲ್ಲರೂ ಕೂಡಿ ಕಾನೂನು ಹೋರಾಟ ನಮಗೂ ಅವಕಾಶ ಐತ್ರಿ ಅದನ್ನ ನಿಮ್ಗೆ ಒಂಥರ ಆಮ್ಯಾಗ ದೀಪಾವಳಿ ಆದ ನಂತರ ಎಲ್ಲ ಬ್ರೇಕಿಂಗ್ ನ್ಯೂಸ್ ಕೊಡ್ತಾವೆ ನೋಡಿ ತಮ್ಮ ಮುಖಾಂತರ ಎಲ್ಲಾ ರಾಜಕಾರಣಿ ವಿನಂತಿ ಮಾಡ್ಕೊತ ರಾಜಕಾರಣ ಎಲೆಕ್ಷನ್ ಗೆಲ್ತು ಸೋಲ್ತೀವಿ ಎಲೆಕ್ಷನ್ ಭಾಷಣ ಮಾಡ್ತೀವಿ ಆದ್ರೆ ಈ ತರ ಯಾರು ಮಾಡ್ಬಾರ್ದು ಅಂದ್ರೆ ಅವರು ಮಾಡ್ಬಾರ್ದು ನಾವು ಮಾಡ್ಬೋದು ಅಂದ್ರೆ ಒಂದು ಒಳಗಿದ್ರೆ ಎಲ್ಲರಿಗೂ ಒಳ್ಳೇದು ಅದಕ್ಕೆ ಸಲ ಎಲ್ಲ ಕಾಸ್ ಕಾರ್ ಹೋಗಿ ತರ ಭಾಷಣ ಅಂತ ಶಬ್ದ ಯೂಸ್ ಮಾಡಕ್ ಹೋಗ್ರಿ ತಮ್ಮ ಲಿಮಿಟಡ್ ಆಗಿದ್ ಮಾಡ್ರಿ ಎಲ್ಲರಿಗೂ ಗೌರವ ನಿಮ್ ಮುಖಾಂತರ ಅದನ್ ಕಾಡ್ ಇಪ್ಪತ್ತೈದು ವರ್ಷದಿಂದ ಒಕ್ಕತ್ರ ಹೋಗ್ತಾರ ಈಗಲ್ರ ಇಪ್ಪತ್ತೈದು ವರ್ಷದಿಂದ ನಾವು ಬ್ಯಾಡೋದು ಅಂದ್ರೆ ಅದನ್ನ ಹೋಗ್ತಾರ ಬೇಕಂದ್ರೆ ನಮ್ ಜಿಡಿಯತ್ತ ಅದನ್ನೆಲ್ಲ ಇಪ್ಪತ್ತೈದು ವರ್ಷ ಜನ ನೋಡಿದಾರೆ ನಾವ್ ಯಾವ ಅಂದ್ರೆ ಗಂಗಾಯ್ತಲ್ಲ ಯಾವ ಸಮಾಜ ವಿರೋಧಿಗಳ್ ನಾವೆಲ್ಲಾನು ಕರ್ಕೊಂಡು ಹೋಗ್ತೀನಿ ರಾಜಕೀಯ ಮಾಡಕ್ ಅವ್ರ ನಮ್ ವಿರೋಧಗಳ್ ಕೇಳ್ತಾರೆ ಅದಕ್ಕೆ ಏನ್ ಮಾಡಕ್ಕೊಲ್ಲ ಈಗ ಅದಕ್ಕೆ ಲಿಂಗಾಯತ್ ವಿರೋಧ ಅಂತ ನಾವು ಡಿಸಿಸ್ ಬೇಕು ಅಧ್ಯಕ್ಷ ಲಿಂಗಾಯತ ಸಮಾಜ್ ಮಾಡಿ ಅದನ್ನ ಪ್ರೂವ್ ಮಾಡ್ಕೊಲ ಅದ್ ನಾವ್ ಈಗ ಹನ್ನೊಂದು ತಾರೀಕು ಹೇಳ್ತೀವಿ ನಾವೆಲ್ಲ ಆಗುದಿಲ್ಲ ಅಂದ್ರೆ ಅಷ್ಟು ಬಹಳ ಗ್ಯಾಪ್ ಆಗಿಬಿಡ್ತೇ ನೀವು ಹೇರ್ಲಾ ಇದೇ ವೈಯಕ್ತಿಕ ವಿಚಾರ ಮತ್ತೊಂದು ಹಿಂಗಾದಾಗ ಅಂದ್ರೆ ಬಹಳ ಕಠಿಣ ರಾಜಕಾರಣದಾಗ ನೋಡಿ ಹೇಳಿ ಯಾರು ಶತ್ರು ಇಲ್ಲ ಯಾರು ಮಿತ್ರ ಇಲ್ಲ ಆದ್ರೆ ಇಂಥ ಟೈಮ್ ಬಂದಾಗ ಬಹಳ ಕಷ್ಟ ಆಗತ್ತೆ ಹೊಂದಾಣಿಕಾಗುದು ನಮ್ಗೆ ಗುಂಪಿದೆ ನಾವು ಗೆಲ್ತಿವಿ ನಾವು ಯಾರು ಅವಶ್ಯಕತೆ ಇಲ್ಲ ಅಡಿಗೆ ಮುಟ್ಕೊಂಡು ಹೋಗ್ತೀವಿ ಹದಿನೆಂಟು ಹದಿನೆಂಟು ಅಂತ ಹೇಳಿ ನಮ್ಗೆ ಯಾವ್ದು ಭಯ ಇಲ್ಲ ಏನು ಇಲ್ಲ ಆರಾಮಾಗಿದ್ದೀವಿ ಅವ್ರು ಏನಾರು ಮಾಡ್ಕೊಳ್ಳಿ ಬಟ್ ಎಲ್ಲರಿಗೂ ಧನ್ಯವಾದ 2 3 4 5 6 7 6 7 राजेश सर अरे सर कई बार एसएल साइड के कई मार दो यार यार